ಎಲ್ಲರಿಗೂ ನಮಸ್ಕಾರಗಳು. ಕಳೆದ ತರಗತಿಯಲ್ಲಿ ನಾವು K P S C Group C ಎಕ್ಸಾಮ್ನ syllabus ಆದಂತಹ ಕರ್ನಾಟಕದ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕುರಿತಾದಂತಹ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಕಳೆದ ಎರಡು ತರಗತಿಗಳಿಂದ ನಾವು ಒಟ್ಟಾರೆಯಾಗಿ ಇಪ್ಪತ್ತಕ್ಕೂ ಹೆಚ್ಚು ಏನು ಕಾರ್ಯಕ್ರಮಗಳ ಕುರಿತು ಮತ್ತು ಉಪಕ್ರಮಗಳ ಕುರಿತು ಚರ್ಚೆಯನ್ನು ಮಾಡಿದ್ದೇವೆ. ಸೊ ಇನ್ನುಳಿದಂತಹ ಉಪಕ್ರಮಗಳೇನಿದೆ, ಸೊ ಅದನ್ನು ಈ ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಓಕೆ, ಇಪ್ಪತ್ತೊಂದನೇ ಉಪಕ್ರಮವನ್ನು ನಾವು ನೋಡೋದಾದರೆ ಕಾವೇರಿ ಆನ್ಲೈನ್ ಸೇವೆಗಳು ಅಂತ ಹೇಳಿ. ಸೊ ಕಾವೇರಿ ಆನ್ಲೈನ್ ಸೇವೆಗಳ ಜವಾಬ್ದಾರಿಯನ್ನು ಹೊತ್ತಿರುವಂಥ ಡಿಪಾರ್ಟ್ಮೆಂಟ್ ಯಾವುದು ಅಂದರೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ, ಕರ್ನಾಟಕ ಸರ್ಕಾರ ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಕಾವೇರಿ ಆನ್ಲೈನ್ ಸೇವೆಗಳು ಕರ್ನಾಟಕದ ಎಲ್ಲ ಭೂಮಿಗಳ ವಿಧಿವಿಧಾನಗಳು ಮತ್ತು ಆಸ್ತಿಗಳ ಬಗ್ಗೆ ಮಾಹಿತಿಗಾಗಿ ಡೇಟಾಬೇಸ್ನಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ಭೂಮಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ನಮಗೆ ಕಾವೇರಿ ಆನ್ಲೈನ್ ಸೇವೆಗಳಲ್ಲಿ ಸಿಗುತ್ತೆ ಅನ್ನೋದನ್ನು ನೋಡ್ಬೋದು. ಇದು ಒಂದು ವರ್ಚುವಲ್ ವ್ಯವಸ್ಥೆಯಾಗಿದ್ದು ಜನರು ಭೂಮಿಯ ಬಗ್ಗೆ ಮಾಹಿತಿಯನ್ನು ನೋಂದಾಯಿಸಲು ಮತ್ತು ಪರಿಶೀಲಿಸಲು ವಿವಿಧ ಸರ್ಕಾರಿ ಕಟ್ಟಡಗಳಿಗೆ ಹೋಗಬೇಕಾಗಿಲ್ಲ. ಅವರು ಆನ್ಲೈನ್ ಸೇವೆಗಳು, ಕಾವೇರಿ ಆನ್ಲೈನ್ ಸೇವೆಗಳು ಅಂತ ಏನೋ ಪೋರ್ಟಲ್ ಇದೆ, ಅಲ್ಲಿಗೆ ಬಂದರೆ ಸಾಕು, ರಾಜ್ಯದ ಭೂಮಿ ಮತ್ತು ಆಸ್ತಿಗಳ ಬಗ್ಗೆ ಎಲ್ಲ ಉತ್ತರಗಳು ಮತ್ತು ಪರಿಹಾರಗಳನ್ನು ಕಂಡುಕೊಳ್ತಾರೆ. ಸಾರ್ವಜನಿಕ ವಲಯದ ಮಾಹಿತಿ ತಂತ್ರಜ್ಞಾನದಲ್ಲಿನ ನಾವೀನ್ಯತೆಗಾಗಿ ಸರ್ಕಾರಿ ಆನ್ಲೈನ್ ಅನ್ನುವಂಥ ಸೇವೆ ಏನಿದೆ, ಇದು ಬಹಳಷ್ಟು ಪ್ರಶಸ್ತಿಗಳನ್ನು ಗೆದ್ದಿದೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಸೊ ಇದು ಕರ್ನಾಟಕ ಸರ್ಕಾರದ ಅಂಚೆ ಚೀಟಿಗಳು ಮತ್ತು ನೋಂದಣಿ ಇಲಾಖೆಯ ಒಡೆತನದಲ್ಲಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿದೆ. ಸೊ ಸಂಪೂರ್ಣವಾಗಿ ನಾವು ನೋಡೋದಾದರೆ ಕಾವೇರಿ ಆನ್ಲೈನ್ ಸೇವೆಗಳು ಅನ್ನುವಂಥದ್ದು ಭೂಮಿಯ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ನಾವು ಪಡಿಬೇಕು ಅಂತ ಹೇಳಿದ್ರೆ, ಸೊ ನಾವು ಆನ್ಲೈನಲ್ಲಿ ಕಾವೇರಿ ಆನ್ಲೈನ್ ಸೇವೆಗಳ ಒಂದು ಪೋರ್ಟಲ್ ಏನಿದೆ, ಸೊ ನಾವಿಲ್ಲಿಗೆ ಭೇಟಿಯನ್ನು ಕೊಡ್ಬೋದಾಗಿರುತ್ತೆ. ಓಕೆ, ಮುಂದಿನ ಯೋಜನೆ ನೋಡೋದಾದರೆ ಖಜಾನೆ ಅಂತ ಹೇಳಿ. ಸೊ ಖಜಾನೆ ಅಂತಲೂ ಇದೆ ಮತ್ತು ಖಜಾನೆ ಟೂ ಪಾಯಿಂಟ್ ಝೀರೋ ಅಂತಲೂ ಕೂಡ ಎರಡು ವರ್ಷನ್ಗಳನ್ನು ನಾವು ನೋಡ್ತೀವಿ. ಸೊ ಕರ್ನಾಟಕ ಸರ್ಕಾರದ ಸಮಗ್ರ ಹಣಕಾಸು ನಿರ್ವಹಣಾ ವ್ಯವಸ್ಥೆಯಾಗಿದ್ದು ಸರ್ಕಾರದ ಹಣಕಾಸು ವ್ಯವಹಾರಗಳನ್ನು ಸಮಗ್ರವಾಗಿ ನಿರ್ವಹಿಸುವ ಗುರಿಯೊಂದಿಗೆ ಇದನ್ನು ಕಾರ್ಯಗತಗೊಳಿಸಲಾಗಿದೆ. ಎಲ್ಲಿಯಾದರೂ ಯಾವುದೇ ಸಮಯದಲ್ಲಿ ಪಾವತಿ ಸೌಲಭ್ಯವನ್ನು ಸುಗಮಗೊಳಿಸಲು ಈ ರವಾನೆ ವ್ಯವಸ್ಥೆಯನ್ನು ಪರಿಚಯಿಸುವ ಮೂಲಕ ಸರ್ಕಾರಕ್ಕೆ ಹಣ ರವಾನೆ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಖಜಾನೆ ಟು ಪ್ರಯತ್ನವನ್ನು ಪಡ್ತಾ ಇದೆ ಅನ್ನೋದನ್ನು ನೋಡ್ಬೋದಾಗಿದೆ. ಸೊ ಸರ್ಕಾರಕ್ಕೆ ನಾವು ಯಾವುದೇ ರೀತಿಯಾದಂತಹ ಒಂದು ಹಣವನ್ನು ಪಾವತಿ ಮಾಡಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ ನಾವು ಕಂದಾಯ ಕಟ್ಟಬೇಕಾಗುತ್ತೆ, ಮನೆ ಕಂದಾಯ ಕಟ್ಟಬೇಕಾಗತ್ತೆ, ಎಲೆಕ್ಟ್ರಿಕಲ್ ಬಿಲ್ಲನ್ನು ಕಟ್ಟಬೇಕಾಗತ್ತೆ, ಸೊ ಈ ರೀತಿ ಬಂದಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಖಜಾನೆ ಅನ್ನುವಂಥ ಏನು ಪೋರ್ಟಲ್ ಇದೆ, ಸೊ ಈ ಪೋರ್ಟಲ್ನ ಮೂಲಕವಾಗಿ ನಾವೇನು ಮಾಡಬೇಕಾಗಿರುತ್ತೆ, ಹಣವನ್ನು ಪಾವತಿ ಮಾಡ್ಬೋದಾಗಿರುತ್ತೆ. ಸೊ ಖಜಾನೆಯಲ್ಲಿ ನಾವು ಇಂಟರ್ನೆಟ್ ಬ್ಯಾಂಕಿಂಗ್ನ ಮೂಲಕ ಹಣವನ್ನು ಪಾವತಿ ಮಾಡ್ಬೋದು, ಡೆಬಿಟ್ ಕಾರ್ಡ್ ಇದೆ, ಯು ಪಿ ಐ ಇದೆ ಮತ್ತು ಕ್ರೆಡಿಟ್ ಕಾರ್ಡ್ ಕೂಡ ಇದೆ ಅನ್ನುವಂಥ ವಿಚಾರವನ್ನು ನಾವು ನೋಡ್ಬೋದಾಗಿದೆ. ಸೊ ಉದಾಹರಣೆಗೆ ಇಲ್ಲಿದೆ ನೋಡಿ. ಸೊ ಪ್ರತಿಯೊಂದು ಬ್ಯಾಂಕುಗಳ ಒಂದು ಈ ಒಂದು ಖಜಾನೆಯೊಂದಿಗೆ ಸಂಯೋಜನೆಯನ್ನು ಹೊಂದಿದೆ ಅನ್ನೋದನ್ನು ನಾವು ನೋಡ್ಬೋದು. Union bank, S B I, ನಂತರದಲ್ಲಿ ಕೆನರಾ ಬ್ಯಾಂಕು, ಪ್ರತಿಯೊಂದು ಬ್ಯಾಂಕ್ನ ಮೂಲಕ ನಾವೇನು ಮಾಡ್ಬೋದು, ಹಣವನ್ನು ಪಾವತಿ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿದೆ ನೋಡಿ, ಡಿಪಾರ್ಟ್ಮೆಂಟ್ಗಳಿದೆ. ಸೊ ಈಗ ನಾವು ಮನೆ ಕಂದಾಯವನ್ನು ಕಟ್ಟಬೇಕಂತಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗಿ ಹಣವನ್ನು ಕಟ್ಬೋದಾಗಿರುತ್ತೆ. ಅಥವಾ ಎಲೆಕ್ಟ್ರಿಕಲ್ ಬಿಲ್ಲನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಏನು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಇರುತ್ತೆ, ಸೊ ಅಲ್ಲಿಗೆ ಹೋಗಿ ನಾವು ಕಟ್ಬೋದಾಗಿರುತ್ತೆ. ಅಥವಾ ವಾಟರ್ ಬಿಲ್ ಕಟ್ಟಬೇಕು ಅಂತ ಅಂದರೆ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಏನಿರುತ್ತೆ, ಸೊ ಅಲ್ಲಿಗೆ ಹೋಗಿ ನಾವು ಹಣವನ್ನು ಪಾವತಿ ಮಾಡ್ಬೋದಾಗಿರುತ್ತೆ. ಸೊ ಖಜಾನೆ ಅಂತ ಅಂದರೆ ಮತ್ತೇನಿಲ್ಲ, ನಾವು ಹ ಸರ್ಕಾರಕ್ಕೆ ಏನು ಹಣವನ್ನು ಪಾವತಿ ಮಾಡಬೇಕು, ಸೊ ಅದನ್ನು ಆನ್ಲೈನ್ ಮೂಲಕ ಪಾವತಿಯನ್ನು ಮಾಡಲಿಕ್ಕೆ ನಮಗೊಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಓಕೆ, ಮುಂದಿನ ಒಂದು ಯೋಜನೆಯನ್ನು ನಾವು ನೋಡೋಣ. ಸೊ ನಾಡ ಕಚೇರಿಗಳು, ಸೊ ಅಥವಾ ಅಟಲ್ಜಿ ಜನಸ್ನೇಹಿ ಕೇಂದ್ರ ಯೋಜನೆ ಅಂತೇಳಿ ನೋಡ್ಬೋದು. ಸೊ ನಾಡ ಕಚೇರಿಗಳು ಅಂತ ಬಂದಂಥ ಸಂದರ್ಭದಲ್ಲಿ ಸೊ ಗ್ರಾಮೀಣ ಜನರಿಗೆ ಬಹಳಷ್ಟು ಪರಿಚಯವಿರುವಂಥ ಒಂದು ಕೇಂದ್ರ ಅಂತ ಹೇಳ್ಬೋದು. ಸೊ ಒಂದು ಜಾತಿ ಆದಾಯ ಪ್ರಮಾಣ ಪತ್ರವನ್ನು ತಗೊಳ್ಬೇಕು ಅಂದರೆ ಅಥವಾ ವಾಸಸ್ಥಳ ದೃಢೀಕರಣ ಪತ್ರವನ್ನು ತಗೊಳ್ಬೇಕು ಅಂತ ಹೇಳಿದ್ರೆ ಸೊ ಪ್ರತಿಯೊಂದಕ್ಕೂ ನಾವೇನು ಮಾಡ್ತೀವಿ, ನಾಡ ಕಚೇರಿಗಳಿಗೆ ಭೇಟಿ ಕೊಡ್ತೀವಿ. ಸೊ ಈ ನಾಡ ಕಚೇರಿಗಳು ಹೇಗೆ ಬಂತು ಅನ್ನುವಂಥ ವಿಚಾರವನ್ನು ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಕರ್ನಾಟಕ ಸರ್ಕಾರದ ಸೇವೆಗಳಾದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು ಮತ್ತು ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಈ ಹಿಂದೆ ತಾಲೂಕು ಮಟ್ಟದಲ್ಲಿ ನಾಗರಿಕರಿಗೆ ತಲುಪಿಸಲಾಗ್ತಾ ಇತ್ತು. ಅಂದರೆ ತಾಲೂಕು ಮಟ್ಟದಲ್ಲಿರುವಂಥ ಕೇಂದ್ರಗಳಿಗೆ ಭೇಟಿ ಕೊಟ್ಟು ತಾಲೂಕು ಹಂತದಲ್ಲಿ ನಾವೇನು ಮಾಡಬೇಕಾಗುತ್ತೆ, ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕಾಗಿತ್ತು. ನಾಗರಿಕರು ತಾಲೂಕು ಕಚೇರಿಗಳಿಗೆ ಅಗತ್ಯವಿರುವ ಸೇವೆಗಳಿಗೆ ಲಿಖಿತ ಅರ್ಜಿಗಳನ್ನು ಮತ್ತು ಪೂರಕ ದಾಖಲೆಗಳನ್ನು ನೀಡಿ ಸೊ ಅದು ಪ್ರೊಸೆಸ್ ಆಗೋವರೆಗೂ ವೆಯ್ಟ್ ಮಾಡಿ ನಂತರ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕಾಗಿತ್ತು. ಇದು ಭಾಳಷ್ಟು ಲಾಂಗ್ ಪ್ರೊಸೆಸ್ ಆಗ್ತಾಯಿತ್ತು ಮತ್ತು ಭಾಳಷ್ಟು ಒಂದು ಗ್ರಾಮದಲ್ಲಿರುವಂಥ ನಾಗರಿಕರು ತಾಲೂಕು ಹಂತದವರೆಗೂ ಬರಬೇಕಾಗಿತ್ತು. ಸೊ ಇದು ಎರಡು ಸಾವಿರದ ಆರರವರೆಗೆ ಹಾಗೆ ಮುಂದುವರಿಯುತ್ತೆ. ಬಟ್ ಎರಡು ಸಾವಿರದ ಆರರ ನಂತರದಲ್ಲಿ ಏನಾಗುತ್ತೆ ಅಂದರೆ ಈ ಆಡಳಿತ ಇಲಾಖೆಯ ಆರ್ ಡಿ ಎಸ್ ಅಂದರೆ ಗ್ರಾಮೀಣ ಡಿಜಿಟಲ್ ಸೇವೆಗಳ ಮೂಲಕ ಸೇವೆಗಳನ್ನು ಒದಗಿಸಲು ನಿರ್ಧಾರವನ್ನು ಮಾಡ್ತಾರೆ. ಆರ್ ಡಿ ಎಸ್ ಅನ್ನು ದೇಶದ ಮೊದಲ ಗಣಕೀಕೃತ ನಾಗರಿಕ ಸೇವಾ ವಿತರಣೆಯ ಒಂದು ವೇದಿಕೆ ಅಂತ ಹೇಳಿ ನಾವೇನು ಮಾಡ್ಬೋದು, ನೋಡ್ಬೋದಾಗಿರುತ್ತೆ. ಸೊ ಇದು ರಾಜ್ಯ, ಜಿಲ್ಲೆ, ತಾಲೂಕು ಕೇಂದ್ರಗಳಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲೂ ಕೂಡ ಸರ್ಕಾರ ನೀಡುವಂತಹ ಸೇವೆಗಳನ್ನು ಪಡೆಯಲು ಸಹಾಯವನ್ನು ಮಾಡುತ್ತೆ ಅನ್ನೋದನ್ನು ನೋಡ್ಬೋದು.
ಸೊ ಈ ನಿಟ್ಟಿನಲ್ಲಿ ನೆಮ್ಮದಿ ಯೋಜನೆಯನ್ನು ಎರಡು ಸಾವಿರದ ಆರರಲ್ಲಿ ಜಾರಿಗೆ ತಗೊಂಬರ್ತಾರೆ. ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದ ಮಾದರಿಯ ಮೂಲಕ ಹೋಬಳಿ ಮಟ್ಟದಲ್ಲಿ ಎಂಟುನೂರು ಟೆಲಿಕೇಂದ್ರಗಳನ್ನು ಆರಂಭವನ್ನು ಮಾಡ್ತಾರೆ. ಈ ಟೆಲಿಕೇಂದ್ರಗಳ ಮೂಲಕ ಜಾತಿ ಆದಾಯ ಪ್ರಮಾಣಪತ್ರ ಆಗಿರ್ಬೋದು, ಆದಾಯ ಪ್ರಮಾಣಪತ್ರಗಳಾಗಿರ್ಬೋದು, ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸುವಂತಹ ಸೇವೆಯನ್ನು ನೀಡಲಾಗುತ್ತೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಸರ್ಕಾರವು ಎರಡು ಸಾವಿರದ ಹನ್ನೆರಡರಲ್ಲಿ ಈ ಯೋಜನೆಯನ್ನು ಅಂದರೆ ನೆಮ್ಮದಿ ಯೋಜನೆಯನ್ನು ಕಂದಾಯ ಇಲಾಖೆಗೆ ಹಸ್ತಾಂತರವನ್ನು ಮಾಡುತ್ತೆ. ಕಾರಣ ಏನು ಅಂದರೆ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಎಂಟುನೂರು ಟೆಲಿಕೇಂದ್ರಗಳು ಒಂದು ಸೇವೆಗಳನ್ನು ನೀಡ್ತಾ ಇತ್ತು. ಇಲ್ಲಿ ಖಾಸಗಿಯವರ ಒಂದು ಹಸ್ತಕ್ಷೇಪ ಕೂಡ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಸಂಪೂರ್ಣವಾಗಿ ಇದನ್ನು ಸರ್ಕಾರದ ಒಡೆತನಕ್ಕೆ ತಗೊಳ್ತಾರೆ. ಅದರಲ್ಲೂ ಕಂದಾಯ ಇಲಾಖೆಗೆ ಒಂದು ಹಸ್ತಾಂತರವನ್ನು ಮಾಡ್ತಾರೆ ಅನ್ನೋದನ್ನು ನೋಡ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕಾರ್ಯವಿಧಾನಗಳು, ಸರ್ಕಾರಿ ಕಾರ್ಯವಿಧಾನಗಳು ಪಾರದರ್ಶಕವಾಗಿ ನಡೆಯುತ್ತೆ ಅನ್ನೋದನ್ನು ನೋಡ್ಬೋದು. ನಂತರದಲ್ಲಿ ಹೋಬಳಿ ಮಟ್ಟದಲ್ಲಿ ನಾಗರಿಕರಿಗೆ ಕಂದಾಯ ಸೇವೆಗಳನ್ನು ಲಭ್ಯವಾಗುವಂತೆ ಮಾಡುವಂಥದ್ದು ಇದರ ಮೂಲ ಉದ್ದೇಶ ಆಗಿರುತ್ತೆ. ಹೋಬಳಿ ಮಟ್ಟದಲ್ಲಿ ಈ ಕೇಂದ್ರಗಳನ್ನು ಅಟಲ್ಜಿ ಜನಸ್ನೇಹಿ ಕೇಂದ್ರಗಳು ಅಂತ ಹೇಳಿ ಹೆಸರನ್ನು ಇಡ್ತಾರೆ. ರಾಜ್ಯ ಮಟ್ಟದಲ್ಲಿ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳಿಗೆ ಒಂದು ನಿರ್ದೇಶನಾಲಯವನ್ನು ಮಾಡಿ ಒಬ್ಬರು ನಿರ್ದೇಶಕರನ್ನು ಕೂಡ ನೇಮಕವನ್ನು ಮಾಡ್ತಾರೆ. ಸೊ ಇವೆಲ್ಲ ವ್ಯವಸ್ಥೆಗಳು ಆದಂಥದ್ದು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಹನ್ನೆರಡರಂದು. ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಿ ಏಳ್ನೂರ ಎಪ್ಪತ್ತೇಳು ಹೋಬಳಿ ಕೇಂದ್ರಗಳನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭವನ್ನು ಮಾಡ್ತಾರೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಸೊ ಒಟ್ಟಾರೆಯಾಗಿ ನಾಡ ಕಚೇರಿ ಅಥವಾ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳಲ್ಲಿ ನಾವು ಜಾತಿ ಪ್ರಮಾಣ ಪತ್ರವನ್ನು, ಆದಾಯ ಪ್ರಮಾಣ ಪತ್ರವನ್ನು ಪಡಿಬಹುದಾಗಿರುತ್ತೆ. ಸೊ ಡಿ ಬಿ ಟಿ ಅಂತ ಹೇಳಿ, ಸೊ ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಹೇಳಿ ಕರಿತೀವಿ. ಎರಡು ಸಾವಿರದ ಹದಿಮೂರರಲ್ಲಿ ಬರುವಂತಹ ಒಂದು ಯೋಜನೆ ಅಂತ ಹೇಳಿ ನೋಡ್ಬೋದು. ಸೊ ಇದನ್ನು ನೇರ ನಗದು ವರ್ಗಾವಣೆ ಅಂತ ಕೂಡ ನಾವು ಕರಿತೀವಿ. ಉದಾಹರಣೆಗೆ ಎರಡು ಸಾವಿರದ ಹದಿಮೂರರ ಮೊದಲು ಏನಾಗ್ತಿತ್ತು ಅಂದರೆ ಗ್ರಾಮೀಣ ಭಾಗದಲ್ಲಿ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಹಿರಿಯ ನಾಗರಿಕರಿಗೆ ಬರುವಂತಹ ಒಂದು ಸಹಾಯಧನ ಆಗಿರ್ಬೋದು ಅಥವಾ ರೈತರಿಗೆ ಬರುವಂತಹ ಸಹಾಯಧನ ಆಗಿರ್ಬೋದು, ಎಲ್ಲವೂ ಕೂಡ ಪೋಸ್ಟ್ ಆಫೀಸಿಗೆ ಬರ್ತಾಯಿತ್ತು ಅಥವಾ ಅವರ ಮನೆಯ ಅಡ್ರೆಸ್ಸಿಗೆ ಬರ್ತಾಯಿತ್ತು. ಸೊ ಈ ಸಂದರ್ಭದಲ್ಲಿ ಏನಾಗ್ತಿತ್ತು, ಆ ಹಣವನ್ನು ಒಬ್ಬರು ಮಧ್ಯವರ್ತಿ ತಂದು ಕೊಡಬೇಕಾಗಿತ್ತು. ಆಗ ಅಲ್ಲಿ ಆ ಮಧ್ಯವರ್ತಿಗೆ ಸ್ವಲ್ಪ ಕಮಿಷನ್ ಕೊಡುವಂಥದ್ದು ಅಥವಾ ಪೋಸ್ಟ್ ಆಫೀಸಿಗೆ ಬಂದಂಥ ಸಂದರ್ಭದಲ್ಲಿ ನಮಗೆ ವಿಷಯ ತಿಳಿಸಿ ಅಂತ ಹೇಳಿ ಬಂದಾಗ ಅವರಿಗೆ ಸ್ವಲ್ಪ ಹಣ ಕೊಡುವಂಥದ್ದು. ಸೊ ಈ ರೀತಿ ಏನಾಗ್ತಿತ್ತು, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗ್ತಾಯಿತ್ತು. ಇದು ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಏನು ಮಾಡುತ್ತೆ ಅಂದರೆ ಫಲಾನುಭವಿಗಳಿಗೆ ನೇರವಾಗಿ ಈ ಹಣ ಅನ್ನುವಂಥದ್ದು ಹೋಗಬೇಕು, ಸೊ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ತಲುಪಿಸ್ಬೇಕು ಅನ್ನುವಂಥ ಯೋಜನೆಯನ್ನು ಈ ಒಂದು ಡಿ ಬಿ ಟಿ ಮುಖಾಂತರ ಮಾಡಲಾಗುತ್ತೆ ಅನ್ನೋದನ್ನು ನೋಡ್ಬೋದು. ಸೊ ಇವತ್ತೇನಾಗುತ್ತೆ ಅಂತ ಅಂದರೆ ಒಂದು ಸ್ಕಾಲರ್ಶಿಪ್ ಅಮೌಂಟ್ ಆಗಿರ್ಬೋದು, ಪಿಂಚಣಿ ಹಣ ಆಗಿರ್ಬೋದು ಅಥವಾ ಹಿರಿಯ ನಾಗರಿಕರಿಗೆ ಕೊಡುವಂತಹ ಒಂದು ಸಹಾಯಧನ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಏನಾಗುತ್ತೆ ಅಂದರೆ ಫಲಾನುಭವಿಗಳ ಒಂದು ಬ್ಯಾಂಕ್ ಖಾತೆಗೆ ಬರುತ್ತೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ.
ಓಕೆ, ಸೊ ಮುಂದಿನ ಯೋಜನೆಯನ್ನು ನೋಡೋಣ, Karnataka one. So Karnataka one ಅಂತ ಬಂದಂಥ ಸಂದರ್ಭದಲ್ಲಿ ಇದು ಸೇವಾ ಸಿಂಧು ಯೋಜನೆಯ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿರುವಂತಹ ಒಂದು ಕೇಂದ್ರ ಅಂತ ಹೇಳ್ಬೋದು. ಸೊ ಗ್ರಾಮೀಣ ಭಾಗದಲ್ಲಿ ನಾವು ಗ್ರಾಮವನ್ನನ್ನು ನೋಡ್ತೀವಿ. ಬೆಂಗಳೂರು ಅಂತ ಹೇಳಿ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರು ಒನ್ನನ್ನು ನೋಡ್ತೀವಿ. ಸೊ ಇನ್ನಿತರ ನಗರಗಳೇನಿರುತ್ತಲ್ಲ, ಸೊ ಅಲ್ಲಿ ನಾವು ಕರ್ನಾಟಕ ಒನ್ ಅನ್ನುವಂಥ ಕೇಂದ್ರಗಳನ್ನು ನಾವು ನೋಡ್ತೀವಿ. ಕರ್ನಾಟಕದ ಇತರೆ ನಗರಗಳಿಗೆ ಅನುಕರಿಸಲು ಮತ್ತು ಬಹು ಸರ್ಕಾರಿ ಸಂಸ್ಥೆಗಳು ಹಾಗೂ ಖಾಸಗಿ ಕಂಪನಿಗಳ ಸೇವೆಗಳನ್ನು ಒಂದೇ ಸೂರಿನಡಿ ನಾಗರಿಕ ಸ್ನೇಹಿ ರೀತಿಯಲ್ಲಿ ತಲುಪಿಸುವಂತೆ ಕರ್ನಾಟಕ ಒನ್ ಯೋಜನೆಯನ್ನು ನಮ್ಮ ಸರ್ಕಾರ ಅನುಷ್ಠಾನವನ್ನು ಗೊಳಿಸಲಿಕ್ಕೆ ಆರಂಭ ಮಾಡಿದೆ ಅನ್ನೋದನ್ನು ನೋಡ್ಬೋದು. ಸೊ ಪ್ರಸ್ತುತವಾಗಿ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ನಗರಗಳಲ್ಲಿ ಈ ಒಂದು ಕರ್ನಾಟಕ ಒನ್ ಅನ್ನುವಂತಹ ಕೇಂದ್ರಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ ಹೇಳಿ ನೋಡ್ಬೋದಾಗಿದೆ. ಸೊ ಇಪ್ಪತ್ನಾಲ್ಕು ನಗರಗಳನ್ನು ಇಲ್ಲಿ ಕೊಟ್ಟಿದ್ದೀನಿ. ಎಸ್, ಹೌದು, ಇಂಪಾರ್ಟೆಂಟ್ ಆಗುತ್ತೆ ಪರೀಕ್ಷಾ ದೃಷ್ಟಿಯಿಂದ. ಬಳ್ಳಾರಿ, ಬೆಳಗಾವಿ, ದಾವಣಗೆರೆ, ಗುಲ್ಬರ್ಗ, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ತುಮಕೂರು, ಬಾಗಲಕೋಟೆ, ಕಾರವಾರ, ಉಡುಪಿ, ವಿಜಯಪುರ, ಬೀದರ್, ದಾಂಡೇಲಿ, ಹಾವೇರಿ, ಹಾಸನ, ಮಂಡ್ಯ, ಕೊಪ್ಪಳ, ಚಿತ್ರದುರ್ಗ, ಕೋಲಾರ, ರಾಯಚೂರು, ಯಾದಗಿರಿ ಮತ್ತು ಗದಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಸೊ ಈ ಭಾಗದ ನಾಗರಿಕರು ಈ ಒಂದು ಕರ್ನಾಟಕ ಒನ್ ಅನ್ನುವಂಥ ಒಂದು ಕೇಂದ್ರಕ್ಕೆ ಭೇಟಿ ಕೊಡ್ಬೋದು ಅಥವಾ ಕರ್ನಾಟಕ ಒನ್ ಅನ್ನುವಂಥ ಒಂದು ಪೋರ್ಟಲ್ಗೆ ಭೇಟಿ ಕೊಡೋದ್ರ ಮೂಲಕ ಸೇವೆಗಳನ್ನು ಪಡಿಬೋದಾಗಿರುತ್ತೆ. ಓಕೆ, ಇಲ್ಲಿ ಯಾವೆಲ್ಲ ಸೇವೆಗಳು ಅಂತ ಹೇಳಿಕೊಟ್ಟಿದ್ದಾರೆ. ನಾರ್ಮಲ್ ಆಗಿ ನಾವು ಸೇವಾ ಸಿಂಧುವಿನಲ್ಲಿ ಯಾವೆಲ್ಲ ಸೇವೆಗಳನ್ನು ನೋಡಿದ್ವಿ, ಗ್ರಾಮವನ್ನಲ್ಲಿ ಯಾವೆಲ್ಲ ಸೇವೆಗಳನ್ನು ನೋಡಿದ್ವಿ, ಅದೇ ಸೇವೆಗಳು ಕೂಡ ಇಲ್ಲೂ ಇದೆ. ಆ ಸಾರಿಗೆ ಇದೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದೆ, ಆಧಾರ್ ಇದೆ, ನಂತರ ಪುರಸಭೆ ಇದೆ, ನೆಕ್ಸ್ಟ್ ಪೊಲೀಸ್ ಇದೆ. ಈ ರೀತಿ ಪ್ರತಿಯೊಂದು ಸೇವೆಗಳನ್ನು ನಾವು ಪಡಿಬೋದಾಗಿರುತ್ತೆ. ಓಕೆ, ಈಗ Bengaluru one. Yes, Bengaluru one ಅಂತ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರು ಒನ್ ಯೋಜನೆಯು ಸಮಗ್ರ ನಾಗರಿಕರ ಸೇವೆಗಳನ್ನು ಒದಗಿಸುವ ಯೋಜನೆಯಾಗಿದ್ದು, ಬೆಂಗಳೂರು ನಗರದ ವಿವಿಧ ಭಾಗಗಳಲ್ಲಿ ಬೆಂಗಳೂರು ಒನ್ ಸಮಗ್ರ ನಾಗರಿಕ ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಾಗಿದೆ. ಈ ಕೇಂದ್ರಗಳ ಮೂಲಕ ವಿವಿಧ ಸರ್ಕಾರಿ ಹಾಗೂ ಖಾಸಗಿ ಕಂಪನಿಗಳ ಸೇವೆಗಳನ್ನು ಒಂದೇ ಸೂರಿನಡಿ ನೀಡುವಂಥ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಬೆಂಗಳೂರು ಒನ್ ಯೋಜನೆಯನ್ನು ಅನುಷ್ಠಾನಗೊಳಿಸಿದೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. Same Bengaluru one, Karnataka one, Grama one ಮತ್ತು ಜನಸೇವಕ ಮತ್ತು ಸೇವಾ ಸಿಂಧು ಇವೆಲ್ಲವೂ ಕೂಡ ಒಂದೇ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವಂತಹ ಕೇಂದ್ರಗಳು ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಮುಂದಿನ ಯೋಜನೆ ಡಿಜಿಟಲ್ ಇಂಡಿಯಾ ಅಂತ ಹೇಳಿ. ಸೊ ಡಿಜಿಟಲ್ ಇಂಡಿಯಾ ಅನ್ನುವಂಥದ್ದು ಒಂದು ಯೋಜನೆ. ಡಿಜಿಟಲ್ ಇಂಡಿಯಾ ಪೋರ್ಟಲ್ ಅಂತ ಹೇಳಿದ್ರೆ ಈ ಯೋಜನೆಯ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವಂತಹ ಒಂದು ವೇದಿಕೆ ಅಂತ ಹೇಳಿ ನೋಡ್ಬೋದು. ಸೊ ಡಿಜಿಟಲ್ ಇಂಡಿಯಾ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಯಾದಂತಹ ಒಂದು ಯೋಜನೆ. ಸೊ ಈ ಒಂದು ಪೋರ್ಟಲ್ ಇದೆಯಲ್ಲ, ಇದು ಈ ಆಡಳಿತ ಸೇವೆ ಉದ್ಯಮದಲ್ಲಿರುವ ತಜ್ಞರ ಒಂದು ಒಡೆತನದ ಒಂದು ಕಂಪನಿಯಾಗಿದೆ ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಈ ಒಂದು ಕಂಪನಿಯು ನಿರ್ವಾಹಕರು, ಗ್ರಾಹಕರು, ವ್ಯಾಪಾರಿಗಳು ಮತ್ತು ಮಾರಾಟಗಾರರ ನೆಟ್ವರ್ಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಹಾಗೂ ಮೂಲ ಸೌಕರ್ಯಗಳನ್ನು ಪೂರೈಕೆ ಮಾಡುವಂತಹ ಒಂದು ವೇದಿಕೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಡಿಜಿಟಲ್ ಇಂಡಿಯಾದಲ್ಲೂ ಕೂಡ ಯಾವೆಲ್ಲ ಸೇವೆಗಳ ಸೇವೆಗಳನ್ನು ನಾವು ಪಡಿಬೋದು ಅಂತ ಹೇಳಿ ಬಂದಾಗ, ಸೊ ಪ್ಯಾನ್ ಕಾರ್ಡನ್ನು ತಗೊಳ್ಬೋದು, ಅಥವಾ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಬಗ್ಗೆ ನಾವು ನೋಡ್ಬೋದು, ಅಥವಾ ಅರ್ಜಿ ಸಲ್ಲಿಸ್ಬೋದು, ಅಥವಾ ಜಿ ಎಸ್ ಟಿಯನ್ನು ನಾವು ಕಟ್ಬೋದಾಗಿರುತ್ತೆ, ಎಲೆಕ್ಟ್ರಿಕಲ್ ಬಿಲ್ಲನ್ನು ನಾವು ಕಟ್ಬೋದಾಗಿರುತ್ತೆ, ಸೊ ಜಾಬ್ ಪೋರ್ಟಲ್ ಆಗಿರುತ್ತೆ. ಈ ರೀತಿಯಾದಂತಹ ಒಂದು ಸೇವೆಗಳನ್ನು ನಾವು ಡಿಜಿಟಲ್ ಮಾಧ್ಯಮದಲ್ಲಿ ಪಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಅನ್ನೋದನ್ನು ನೋಡ್ಬೋದು. ಮುಂದಿನ ಯೋಜನೆ ಬಂದು ಈ ಆಸ್ಪತ್ರೆ ಅಂತ ಹೇಳಿ. ಸೊ ಇದು ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಡಿಜಿಟಲ್ ಇಂಡಿಯಾದ ಉಪಕ್ರಮದ ಭಾಗವಾಗಿ ಜಾರಿಯಾಗಿರುವಂತಹ ಒಂದು ಯೋಜನೆ ಅಂತ ಹೇಳಿ ನೋಡ್ಬೋದು. ಸೊ ಇದರ ಅಡಿಯಲ್ಲಿ ಈ ಆಸ್ಪತ್ರೆ, ಈ ರಕ್ತ ಬ್ಯಾಂಕು ಮತ್ತು ಆನ್ಲೈನ್ ನೋಂದಣಿ ವ್ಯವಸ್ಥೆ ಅಪ್ಲಿಕೇಶನ್ಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಈ ಆಸ್ಪತ್ರೆ ಯೋಜನೆ ಇದೆಯಲ್ಲ, ಇದು ಸರ್ಕಾರಿ ಆಸ್ಪತ್ರೆಗಳಿಗೆ ಈ ಆಸ್ಪತ್ರೆ, ಈ ರಕ್ತ ಬ್ಯಾಂಕು ಮತ್ತು ಓ ಆರ್ ಎಸ್ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಆನ್ಲೈನ್ ಅಪಾಯಿಂಟ್ಮೆಂಟ್ ಆಗಿರ್ಬೋದು, ಲ್ಯಾಬ್ ವರದಿಗಳಾಗಿರ್ಬೋದು, ಅಥವಾ ಆನ್ಲೈನಲ್ಲಿ ನಾವು ಪಡಿಬೋದಾಗಿರುತ್ತೆ. ಮತ್ತು ರಕ್ತದ ಲಭ್ಯತೆಯ ಸ್ಥಿತಿಗತಿಯ ಬಗ್ಗೆ ಕೂಡ ನಾವು ನಾಗರಿಕ ಕೇಂದ್ರಿತವಾದಂಥ ಸೇವೆಯನ್ನು ಕೂಡ ಈ ಆಸ್ಪತ್ರೆ ಯೋಜನೆಯ ಮೂಲಕ ನಾವು ಪಡಿಬೋದಾಗಿರುತ್ತೆ. ಸೊ ಇದು ಒಂದು ರೀತಿ ಈ ಬ್ಲಡ್ ಬ್ಯಾಂಕ್ ರೀತಿಯಲ್ಲಿ, ಸೊ ನಮಗೆ ಬ್ಲಡ್ ಬೇಕಾದಂಥ ಸಂದರ್ಭದಲ್ಲಿ ಅದು ಅವೈಲಬಲ್ ಇದೆಯಾ ಇಲ್ವೋ ಅಂತ ಹೇಳಿ ನೋಡ್ಬೋದು. ಸೊ ನಾವು ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚಿತವಾಗಿ ಒಂದೆರಡು ದಿನಗಳ ಮುಂಚಿತವಾಗಿ ನಾವು ಅಪಾಯಿಂಟ್ಮೆಂಟ್ಗಳನ್ನು ಕೂಡ ಆನ್ಲೈನಲ್ಲಿ ಪಡ್ಕೊಳ್ಬೋದು ಅಥವಾ ಬುಕ್ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಈ ರೀತಿಯಾದಂಥ ವ್ಯವಸ್ಥೆಯನ್ನು ನಮಗೆ ಈ ಆಸ್ಪತ್ರೆ ಯೋಜನೆಯ ಮುಖಾಂತರ ಈ ಒಂದು ಸೇವೆ ಸಿಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಇಲ್ಲಿವರೆಗೂ ನಾವು ಕರ್ನಾಟಕದ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕುರಿತಾದಂತಹ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಇಪ್ಪತ್ತ ಎಂಟಕ್ಕೂ ಹೆಚ್ಚು ಉಪಕ್ರಮಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಸೊ ನಾನು ನಿಮಗೆ ಕೊಡುವಂಥ ಸಣ್ಣ ಸಲಹೆ ಏನು ಅಂತ ಹೇಳಿದ್ರೆ, ಸೊ ನಾನು ನಿಮಗೆ ಪ್ರೊವೈಡ್ ಮಾಡಿರುವಂಥದ್ದು ಪ್ರತಿಯೊಂದು ಕೂಡ ಕರ್ನಾಟಕದ ಅಧಿಕೃತ ವೆಬ್ಸೈಟಲ್ಲಿ ಮತ್ತು ದಾಖಲೆಗಳಲ್ಲಿ ನೀಡಿರುವಂತಹ ಮಾಹಿತಿಯನ್ನೇ ನಾನು ನಿಮಗೆ ಕೊಟ್ಟಿರುವಂಥದ್ದು. ಸೊ ನೀವು ಕೂಡ ಏನು ಇ ಗವರ್ನೆನ್ಸ್ ಅಂತ ಏನಿದೆ, ಸೊ ಆ ಒಂದು ವೆಬ್ಸೈಟಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸೊ ಇನ್ನಿತರ ಉಪಕ್ರಮಗಳೇನಿದೆ, ಸೊ ಅವೆಲ್ಲದಕ್ಕೂ ಕೂಡ ನಿಮಗೆ ವೆಬ್ಸೈಟ್ಗಳನ್ನು ಅಲ್ಲೇ ಪ್ರೊವೈಡ್ ಮಾಡಿದ್ದಾರೆ. ಸೊ ನೀವು ವೆಬ್ಸೈಟ್ಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಸೊ ಇದು ಪರೀಕ್ಷೆಗೂ ಕೂಡ ನಿಮಗೆ ಸಹಾಯ ಮಾಡುತ್ತೆ ಮತ್ತು ನಿಜ ಜೀವನದಲ್ಲೂ ಕೂಡ ಸಹಾಯ ಮಾಡುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿವರೆಗೂ ತರಗತಿಯನ್ನು ನೋಡಿದಂತಹ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು.